ಅನ್ನೋ ಮಾತಿದೆ. ಈ ಮಾತಿಗೆ ಉದಾಹರಣೆ ಅನ್ನುವಂತೆ ತನ್ನ ಕಠಿಣ ಪರಿಶ್ರಮ, ನಿರಂತರ ಪ್ರಯತ್ನದ ಮೂಲಕ ವಿದುಷಿ Deeksha golden book of world ರೆಕಾರ್ಡ್ಸ್ನಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ.
ಬರೋಬ್ಬರಿ ಇನ್ನೂರ ಹದಿನಾರು ಗಂಟೆ ಭರತನಾಟ್ಯ ಪ್ರದರ್ಶನ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಸೇರಿದ Deeksha. Deeksha ಇತ್ತೀಚೆಗಷ್ಟೇ ಏಳು ದಿನಗಳ ಕಾಲ ನಿರಂತರ ಭರತನಾಟ್ಯ ಪ್ರದರ್ಶನ ನೀಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಭರತನಾಟ್ಯ ಕಲಾವಿದೆ Remona Evette Pereira golden book of world record ಸಾಧನೆ ಮಾಡಿದ್ರು. ಇದೀಗ ಉಡುಪಿಯ ವಿದುಷಿ Deeksha ಇನ್ನೂರ ಹದಿನಾರು ಗಂಟೆ ಕಾಲ ಅಂದ್ರೆ ಒಂಬತ್ತು ದಿನ ಭರತನಾಟ್ಯ ಪ್ರದರ್ಶನ ನೀಡಿ ವಿಶ್ವ ದಾಖಲೆ ಬರೆದಿದ್ದಾರೆ. ವಿದುಷಿ Deeksha ಸುಮಾರು ಒಂಬತ್ತು ದಿನ ಇನ್ನೂರ ಹದಿನಾರು ಗಂಟೆವರೆಗೆ ನಿರಂತರ ಭರತನಾಟ್ಯ ಮಾಡೋ ಮೂಲಕ ಸಾಧನೆ ಮಾಡಿದ್ದಾರೆ. ಈ ಹಿಂದೆ ನೂರ ಎಪ್ಪತ್ತು ಗಂಟೆ ನಿರಂತರ ಭರತನಾಟ್ಯ ಮಾಡಿದ ಸಾಧನೆಯನ್ನ ಬ್ರೇಕ್ ಮಾಡಿ Deeksha golden book of record ಪುಟದಲ್ಲಿ ಹೊಸ ದಾಖಲೆ ಬರೆದಿದ್ದಾರೆ.
ತುಂಬ ಖುಷಿ ಇದೆ ಅವಳ ಅವಳ ಸಾಧನೆಗೆ. ಅದಕ್ಕೂ ಆ ಸಾಧನೆಗೆ ತುಂಬ ಶ್ರಮಪಟ್ಟಿದ್ದಾಳೆ ಅವಳು. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅವಳಿಗೆ.
Deeksha ಕೆಲವು ವರ್ಷಗಳಿಂದ ಭರತನಾಟ್ಯ ಅಭ್ಯಾಸ ಮಾಡ್ತಿದ್ದು, ಈ ಶಾಸ್ತ್ರೀಯ ನೃತ್ಯದಲ್ಲಿ ಹಲವು ಸಾಧನೆ ಮಾಡಿದ್ದಾರೆ. ಕಾಲೇಜು ಅಧ್ಯಯನದ ಜೊತೆಗೆ ದಿನವೂ ಭರತನಾಟ್ಯ ಅಭ್ಯಾಸ ಮಾಡಿ ಸಾಧನೆ ಮಾಡಿದ್ದಾರೆ.
ಇಂಥದ್ದು ಮಾಡು ಮಗ ಅಂದರೆ ಇಲ್ಲ ಅಂತ ಹೇಳಿದ್ದೇ ಇಲ್ಲ ಅವಳು. ಮಾಡ್ತೇನೆ ಅಂತಲೇ ಹೇಳ್ತಿದ್ಲು. ನಿನ್ನನ್ನು ನಿನ್ನನ್ನು ನೋಡಮ್ಮ, ಎಲ್ಲರೂ ಎಲ್ಲರೂ ನಿನ್ನನ್ನು ಅಂದರೆ ನನ್ನ ಅಮ್ಮ ಅಂತ ಹೇಳುವಾಗ ನಾನು ಮಾಡ್ತೆ ಅಂತ ಹೇಳ್ತಿದ್ಲು ಅವಳು. ಹಾಗೆ ಮಾಡಿದ್ಲು. ಈಗ ತುಂಬ ಖುಷಿ ಅನಿಸ್ತದೆ.
ಇನ್ನು ಮಾಜಿ ಶಾಸಕ ರಘುಪತಿ ಭಟ್ ಕೂಡ Deeksha ಸಾಧನೆಯನ್ನ ಹೊಗಳಿದ್ದಾರೆ.
Deeksha v ಅವರು ಇವತ್ತು ಒಂಬತ್ತು ದಿವಸ ಅಂದರೆ ಇನ್ನೂರ ಹದಿನಾರು ಗಂಟೆಗಳ ನಿರಂತರ ಭರತನಾಟ್ಯವನ್ನು ಮಾಡಿ ಇವತ್ತು ವಿಶ್ವದಲ್ಲಿ ಒಂದು ಹೊಸ ದಾಖಲೆಯನ್ನು ಬರೆದಿದ್ದಾರೆ. ಅವರಿಗೆ ನಮ್ಮ ಉಡುಪಿಯ ಹೆಮ್ಮೆಯ ಸಾಧನೆಯನ್ನು ಅವರು ಮಾಡಿದ್ದಾರೆ. ಅವರಿಗೆ ಉಡುಪಿಯ ಎಲ್ಲ ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಿರಂತರ ಪರಿಶ್ರಮ ಛಲದಿಂದ ಉಡುಪಿಯ ದೀಕ್ಷಾರ ಹೆಸರು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ.
ಹರೀಶ್ ಪಾಲೆಚಾರ್, republic Kannada, ಉಡುಪಿ.
ಕಠಿಣ ಪರಿಶ್ರಮ, ಏಕಾಗ್ರತೆ, ನಿರಂತರ ಪ್ರಯತ್ನದಿಂದ ಸಾಧನೆ ಅನ್ನುವಂಥದ್ದು ಸಾಧ್ಯ ಅನ್ನೋ ಮಾತಿದೆ. ಈ ಮಾತಿಗೆ ಉದಾಹರಣೆ ಅನ್ನುವಂತೆ ತನ್ನ ಕಠಿಣ ಪರಿಶ್ರಮ, ನಿರಂತರ ಪ್ರಯತ್ನದ ಮೂಲಕ ವಿದುಷಿ Deeksha golden book of world ರೆಕಾರ್ಡ್ಸ್ನಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ.
ಬರೋಬ್ಬರಿ ಇನ್ನೂರ ಹದಿನಾರು ಗಂಟೆ ಭರತನಾಟ್ಯ ಪ್ರದರ್ಶನ, ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಸೇರಿದ Deeksha. Deeksha ಇತ್ತೀಚೆಗಷ್ಟೇ ಏಳು ದಿನಗಳ ಕಾಲ ನಿರಂತರ ಭರತನಾಟ್ಯ ಪ್ರದರ್ಶನ ನೀಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಭರತನಾಟ್ಯ ಕಲಾವಿದೆ Remona Evette Pereira golden book of world record ಸಾಧನೆ ಮಾಡಿದ್ರು. ಇದೀಗ ಉಡುಪಿಯ ವಿದುಷಿ Deeksha ಇನ್ನೂರ ಹದಿನಾರು ಗಂಟೆ ಕಾಲ ಅಂದ್ರೆ ಒಂಬತ್ತು ದಿನ ಭರತನಾಟ್ಯ ಪ್ರದರ್ಶನ ನೀಡಿ ವಿಶ್ವ ದಾಖಲೆ ಬರೆದಿದ್ದಾರೆ. ವಿದುಷಿ Deeksha ಸುಮಾರು ಒಂಬತ್ತು ದಿನ ಇನ್ನೂರ ಹದಿನಾರು ಗಂಟೆವರೆಗೆ ನಿರಂತರ ಭರತನಾಟ್ಯ ಮಾಡೋ ಮೂಲಕ ಸಾಧನೆ ಮಾಡಿದ್ದಾರೆ. ಈ ಹಿಂದೆ ನೂರ ಎಪ್ಪತ್ತು ಗಂಟೆ ನಿರಂತರ ಭರತನಾಟ್ಯ ಮಾಡಿದ ಸಾಧನೆಯನ್ನ ಬ್ರೇಕ್ ಮಾಡಿ Deeksha golden book of record ಪುಟದಲ್ಲಿ ಹೊಸ ದಾಖಲೆ ಬರೆದಿದ್ದಾರೆ.
ತುಂಬ ಖುಷಿ ಇದೆ ಅವಳ ಅವಳ ಸಾಧನೆಗೆ. ಅದಕ್ಕೂ ಆ ಸಾಧನೆಗೆ ತುಂಬ ಶ್ರಮಪಟ್ಟಿದ್ದಾಳೆ ಅವಳು. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅವಳಿಗೆ.
Deeksha ಕೆಲವು ವರ್ಷಗಳಿಂದ ಭರತನಾಟ್ಯ ಅಭ್ಯಾಸ ಮಾಡ್ತಿದ್ದು, ಈ ಶಾಸ್ತ್ರೀಯ ನೃತ್ಯದಲ್ಲಿ ಹಲವು ಸಾಧನೆ ಮಾಡಿದ್ದಾರೆ. ಕಾಲೇಜು ಅಧ್ಯಯನದ ಜೊತೆಗೆ ದಿನವೂ ಭರತನಾಟ್ಯ ಅಭ್ಯಾಸ ಮಾಡಿ ಸಾಧನೆ ಮಾಡಿದ್ದಾರೆ.
ಇಂಥದ್ದು ಮಾಡು ಮಗ ಅಂದರೆ ಇಲ್ಲ ಅಂತ ಹೇಳಿದ್ದೇ ಇಲ್ಲ ಅವಳು. ಮಾಡ್ತೇನೆ ಅಂತಲೇ ಹೇಳ್ತಿದ್ಲು. ನಿನ್ನನ್ನು ನಿನ್ನನ್ನು ನೋಡಮ್ಮ, ಎಲ್ಲರೂ ಎಲ್ಲರೂ ನಿನ್ನನ್ನು ಅಂದರೆ ನನ್ನ ಅಮ್ಮ ಅಂತ ಹೇಳುವಾಗ ನಾನು ಮಾಡ್ತೆ ಅಂತ ಹೇಳ್ತಿದ್ಲು ಅವಳು. ಹಾಗೆ ಮಾಡಿದ್ಲು. ಈಗ ತುಂಬ ಖುಷಿ ಅನಿಸ್ತದೆ.
ಇನ್ನು ಮಾಜಿ ಶಾಸಕ ರಘುಪತಿ ಭಟ್ ಕೂಡ Deeksha ಸಾಧನೆಯನ್ನ ಹೊಗಳಿದ್ದಾರೆ.
Deeksha v ಅವರು ಇವತ್ತು ಒಂಬತ್ತು ದಿವಸ ಅಂದರೆ ಇನ್ನೂರ ಹದಿನಾರು ಗಂಟೆಗಳ ನಿರಂತರ ಭರತನಾಟ್ಯವನ್ನು ಮಾಡಿ ಇವತ್ತು ವಿಶ್ವದಲ್ಲಿ ಒಂದು ಹೊಸ ದಾಖಲೆಯನ್ನು ಬರೆದಿದ್ದಾರೆ. ಅವರಿಗೆ ನಮ್ಮ ಉಡುಪಿಯ ಹೆಮ್ಮೆಯ ಸಾಧನೆಯನ್ನು ಅವರು ಮಾಡಿದ್ದಾರೆ. ಅವರಿಗೆ ಉಡುಪಿಯ ಎಲ್ಲ ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಿರಂತರ ಪರಿಶ್ರಮ ಛಲದಿಂದ ಉಡುಪಿಯ ದೀಕ್ಷಾರ ಹೆಸರು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ.
ಹರೀಶ್ ಪಾಲೆಚಾರ್, ರಿಪಬ್ಲಿಕ್.
ಕಠಿಣ ಪರಿಶ್ರಮ, ಏಕಾಗ್ರತೆ, ನಿರಂತರ ಪ್ರಯತ್ನದಿಂದ ಸಾಧನೆ ಅನ್ನುವಂಥದ್ದು ಸಾಧ್ಯ ಅನ್ನೋ ಮಾತಿದೆ. ಈ ಮಾತಿಗೆ ಉದಾಹರಣೆ ಅನ್ನುವಂತೆ ತನ್ನ ಕಠಿಣ ಪರಿಶ್ರಮ, ನಿರಂತರ ಪ್ರಯತ್ನದ ಮೂಲಕ ವಿದುಷಿ Deeksha golden book of world ರೆಕಾರ್ಡ್ಸ್ನಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ.
ಬರೋಬ್ಬರಿ ಇನ್ನೂರ ಹದಿನಾರು ಗಂಟೆ ಭರತನಾಟ್ಯ ಪ್ರದರ್ಶನ, ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಸೇರಿದ Deeksha. Deeksha ಇತ್ತೀಚೆಗಷ್ಟೇ ಏಳು ದಿನಗಳ ಕಾಲ ನಿರಂತರ ಭರತನಾಟ್ಯ ಪ್ರದರ್ಶನ ನೀಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಭರತನಾಟ್ಯ ಕಲಾವಿದೆ Remona Evette Pereira golden book of world record ಸಾಧನೆ ಮಾಡಿದ್ರು. ಇದೀಗ ಉಡುಪಿಯ ವಿದುಷಿ Deeksha ಇನ್ನೂರ ಹದಿನಾರು ಗಂಟೆ ಕಾಲ ಅಂದ್ರೆ ಒಂಬತ್ತು ದಿನ ಭರತನಾಟ್ಯ ಪ್ರದರ್ಶನ ನೀಡಿ ವಿಶ್ವ ದಾಖಲೆ ಬರೆದಿದ್ದಾರೆ. ವಿದುಷಿ Deeksha ಸುಮಾರು ಒಂಬತ್ತು ದಿನ ಇನ್ನೂರ ಹದಿನಾರು ಗಂಟೆವರೆಗೆ ನಿರಂತರ ಭರತನಾಟ್ಯ ಮಾಡೋ ಮೂಲಕ ಸಾಧನೆ ಮಾಡಿದ್ದಾರೆ. ಈ ಹಿಂದೆ ನೂರ ಎಪ್ಪತ್ತು ಗಂಟೆ ನಿರಂತರ ಭರತನಾಟ್ಯ ಮಾಡಿದ ಸಾಧನೆಯನ್ನ ಬ್ರೇಕ್ ಮಾಡಿ Deeksha golden book of record ಪುಟದಲ್ಲಿ ಹೊಸ ದಾಖಲೆ ಬರೆದಿದ್ದಾರೆ.
ತುಂಬ ಖುಷಿ ಇದೆ ಅವಳ ಅವಳ ಸಾಧನೆಗೆ. ಅದಕ್ಕೂ ಆ ಸಾಧನೆಗೆ ತುಂಬ ಶ್ರಮಪಟ್ಟಿದ್ದಾಳೆ ಅವಳು. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ಅವಳಿಗೆ.
Deeksha ಕೆಲವು ವರ್ಷಗಳಿಂದ ಭರತನಾಟ್ಯ ಅಭ್ಯಾಸ ಮಾಡ್ತಿದ್ದು, ಈ ಶಾಸ್ತ್ರೀಯ ನೃತ್ಯದಲ್ಲಿ ಹಲವು ಸಾಧನೆ ಮಾಡಿದ್ದಾರೆ. ಕಾಲೇಜು ಅಧ್ಯಯನದ ಜೊತೆಗೆ ದಿನವೂ ಭರತನಾಟ್ಯ ಅಭ್ಯಾಸ ಮಾಡಿ ಸಾಧನೆ ಮಾಡಿದ್ದಾರೆ.
ಇಂಥದ್ದು ಮಾಡು ಮಗ ಅಂದರೆ ಇಲ್ಲ ಅಂತ ಹೇಳಿದ್ದೇ ಇಲ್ಲ ಅವಳು. ಮಾಡ್ತೇನೆ ಅಂತಲೇ ಹೇಳ್ತಿದ್ಲು. ನಿನ್ನನ್ನು ನಿನ್ನನ್ನು ನೋಡಮ್ಮ, ಎಲ್ಲರೂ ಎಲ್ಲರೂ ನಿನ್ನನ್ನು ಅಂದರೆ ನನ್ನ ಅಮ್ಮ ಅಂತ ಹೇಳುವಾಗ ನಾನು ಮಾಡ್ತೆ ಅಂತ ಹೇಳ್ತಿದ್ಲು ಅವಳು. ಹಾಗೆ ಮಾಡಿದ್ಲು. ಈಗ ತುಂಬ ಖುಷಿ ಅನಿಸ್ತದೆ.
ಇನ್ನು ಮಾಜಿ ಶಾಸಕ ರಘುಪತಿ ಭಟ್ ಕೂಡ Deeksha ಸಾಧನೆಯನ್ನ ಹೊಗಳಿದ್ದಾರೆ.
Deeksha V ಅವರು ಇವತ್ತು ಒಂಬತ್ತು ದಿವಸ ಅಂದರೆ ಇನ್ನೂರ ಹದಿನಾರು ಗಂಟೆಗಳ ನಿರಂತರ ಭರತನಾಟ್ಯವನ್ನು ಮಾಡಿ ಇವತ್ತು ವಿಶ್ವದಲ್ಲಿ ಒಂದು ಹೊಸ ದಾಖಲೆಯನ್ನು ಬರೆದಿದ್ದಾರೆ. ಅವರಿಗೆ ನಮ್ಮ ಉಡುಪಿಯ ಹೆಮ್ಮೆಯ ಸಾಧನೆಯನ್ನು ಅವರು ಮಾಡಿದ್ದಾರೆ. ಅವರಿಗೆ ಉಡುಪಿಯ ಎಲ್ಲ ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ನಿರಂತರ ಪರಿಶ್ರಮ ಛಲದಿಂದ ಉಡುಪಿಯ ದೀಕ್ಷಾರ ಹೆಸರು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಹರೀಶ್ ಪಾಲೆಚಾರ್, republic Kannada, Udupi.